ನಮಸ್ತೆ, welcome back to my channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿನ ನಾನು ಸೌತೆಕಾಯಿ ಹಾಗೆ ಹುರ್ಗಡ್ಲೆನ ಉಪಯೋಗಿಸ್ಕೊಂಡು ಮಾಡ್ತಿರ್ತಕ್ಕಂಥ ರೆಸಿಪಿ. ಮೊದಲಿಗೆ ಸೌತೆಕಾಯಿ ಸಿಪ್ಪೆನ ನೀಟಾಗಿ ತೆಗೆದು, ಹಾಗೆ ಕಹಿ ಅಂಶ ಬರುತ್ತಲ್ಲ ತುದಿನಲ್ಲಿ, ಅದನ್ನು ಕೂಡ ನೀಟಾಗಿ ತೆಗಿತಾ ಇದ್ದೀನಿ. ಅದಾದಮೇಲೆ ನೀಟಾಗಿ ಸೌತೆಕಾಯಿನ ತೊಳೆದು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೌತೆಕಾಯಿ ಆದಷ್ಟು ಎಳೆಯದಾಗಿರ್ತಕ್ಕಂಥ ಸೌತೆಕಾಯಿನ ತೊಗೊಳ್ಳಿ. ಬಲ್ತಿದ್ರೆ ಆ ಸೀಡ್ ಏನಿದೆ ಅದನ್ನು ತೆಗೆದ್ಬಿಟ್ಟು ಉಪಯೋಗಿಸ್ಕೊಳ್ಳಿ. ನೋಡ್ತಿರ್ಬೋದು, ಇದು ತುಂಬ ಎಳೆ ಸೌತೆಕಾಯಿ ಆಗಿರೋದ್ರಿಂದ ನಾನು ಆ ಸೀಡೇನು ತೆಗಿತಿಲ್ಲ. ನೀಟಾಗಿ ಈ ಥರ ಹೋಲ್ಗಳನ್ನ ಕಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು, ನೀವು ಸೌತೆಕಾಯಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ನೋಡಿ, ಈ ಥರ ಕಟ್ ಮಾಡಾದಮೇಲೆ ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಳ್ಳುವಾಗ ನೀವು ಕುಕ್ಕರಲ್ಲಾದರೂ ಬೇಯಿಸ್ಕೊಳ್ಳಿ ಅಥವಾ ಓಪನ್ ಆಗಾದರೂ ಬೇಯಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ನೀರನ್ನ ಹಾಕಕ್ಕೆ ಹೋಗಬೇಡಿ. ನೋಡಿ, ಒಂದು ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ಹಾಕಿದ್ದೀನಿ ನಾನು ಅಷ್ಟೇ. ಆಮೇಲೆ ಸೌತೆಕಾಯಿ ಕೂಡ ನೀರು ಬಿಡುತ್ತೆ ಬೆಂದಮೇಲೆ, ಹಾಗಾಗಿ ತುಂಬ ಹಾಕ್ಲಿಕ್ಕೆ ಹೋಗಬೇಡಿ. ಉಪ್ಪನ್ನೇನು ಸೇರಿಸ್ಕೊಳ್ಳೋದು ಬೇಡ. ಹಾಗೆಯೇ ಒಂದು ಎರಡು ವಿಷಲ್ ಬಂದರೆ ಸಾಕು, ನಮಗೆ ಸೌತೆಕಾಯಿ ಬೇಯುತ್ತೆ. ಸೌತೆಕಾಯಿ ಬೇಯೋಷ್ಟರಲ್ಲಿ ನಾವು ಒಂದು ಮಸಾಲ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಕಪ್ಪಷ್ಟು ಹುರಿಗಡಲೆ, ಒಂದು ಎಂಟರಿಂದ ಹತ್ತು ಎಸ್ಳು ಬೆಳ್ಳುಳ್ಳಿ, ಜೀರಿಗೆ ಒಂದು ಸ್ಪೂನಷ್ಟು, ಇದಿಷ್ಟನ್ನು ಹಾಕ್ಕೊಂಡು ನಾನು ನುಣ್ಣಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಖಾರ ಕಲ್ಲರ್ ಎರಡಕ್ಕೂ ತಕ್ಕಂತೆ ಬ್ಯಾಡಗಿ ಗುಂಟೂರು ಎರಡು ಮೆಣಸಿನ್ಕಾಯಿನೂ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಸೌತೆಕಾಯಿ ಕೂಡ ನೀಟಾಗಿ ಬೆಂದಿದೆ. ಈಗ ಇದನ್ನು ನೀರನ್ನ ಸಪ್ರೇಟ್ ಮಾಡ್ಕೊಳ್ತೀನಿ ನಾನು. ಸಪ್ರೇಟ್ ಮಾಡ್ಕೊಂಡು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ, ನೀರು ಸ್ವಲ್ಪ ಸ್ವಲ್ಪ ಇದೆ, ಆದರೂ ಪರವಾಗಿಲ್ಲ, ಸಪ್ರೇಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನುಣ್ಣಗೆ ಅದು ಪೇಸ್ಟ್ ಥರ ಆಗಲ್ಲ ನಾವು ಸ್ಮ್ಯಾಶ್ ಮಾಡಿದ್ರೆ. ಹಾಗಾಗಿ ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಈ ಥರ ಮಾಡಿಕೊಂಡು ಅದಾದಮೇಲೆ ನೀರನ್ನು ಕೂಡ ಉಪಯೋಗಿಸ್ಕೊಳ್ಳೋಣ ನಾವು. ನೋಡಿ, ಈ ಥರ ತುಂಬ ನುಣ್ಣಗೆ ಪೇಸ್ಟ್ ಆಗುತ್ತೆ ಈ ಥರ ಮಾಡೋದ್ರಿಂದ. ನಿಮ್ಮ ಹತ್ರ ಸ್ಮ್ಯಾಶರ್ ಇಲ್ಲ ಅಂತ ಅಂದರೆ ನೀವು ಕೈಯಿಂದನೇ ಮಾಡ್ಬೋದು, ಅಥವಾ ಸೌಟಿಂದ, ಇಲ್ಲ ಮಿಕ್ಸಿ ಜಾರಿಗೆ ಹಾಕಿ ಆದ್ರೂ ನೀವು ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಬೋದು. ಈ ಪೇಸ್ಟನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ತುಂಬ ತೊಗೊಂಡ್ರು ನೀರು ನೀರು ಥರ ಆಗೋಗುತ್ತೆ ಹಿಟ್ಟು, ಹಾಗಾಗಿ ನೋಡಿಕೊಂಡು ಸೌತೆಕಾಯಿ ಪ್ರಮಾಣನ ನೀವು ಬಳಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಸೌತೆಕಾಯಿನ ಉಪಯೋಗಿಸ್ಕೊಂಡಿದ್ದೀನಿ. ನಾನು ಮೂರು ಜನಕ್ಕಾಗೋಷ್ಟು ಕ್ವಾಂಟಿಟಿಲಿ ಮಾಡಿ ತೋರಿಸ್ತಿರೋದು. ಹಾಗೆಯೇ ಒಂದು ಬೌಲು, ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಚಿರೋಟಿ ರವೆ, ಅಂದರೆ ಸ್ಪೂನಲ್ಲಾದರೆ ಒಂದು ಎರಡರಿಂದ ಮೂರು ಸ್ಪೂನ್ ಚಿರೋಟಿ ರವೆ, ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಎರಡು ಸ್ಪೂನಷ್ಟು ಬಿಳಿ ಎಳ್ಳು, ಹಾಗೆಯೇ ಹಸಿಮೆಣಸಿನ್ಕಾಯಿ ಪೇಸ್ಟು. ಈ ಪೇಸ್ಟಿಗೆ ಬೇರೆ ಇನ್ನೇನು ಸೇರಿಸಿಲ್ಲ ನಾನು, ಬರೀ ಹಸಿಮೆಣಸಿನ್ಕಾಯಿನ ನಾನು ಜಜ್ಜಿ ಇಟ್ಕೊಂಡಿರ್ತಕ್ಕಂಥದ್ದು.
ಕ್ಯಾರೆಟ್ ತುರಿ ಒಂದು ಕಪ್ಪಷ್ಟು, ಹಾಗೆಯೇ ಅಜ್ವಾಯಿನ ಬರುತ್ತಲ್ಲ, ಓಂಕಾಳು ಅಥವಾ ಅಜ್ವಾಯಿನ, ಅದನ್ನು ಒಂದು ಕಾಲು ಟೀ ಸ್ಪೂನಷ್ಟು ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಹಾಕ್ಕೊಳ್ತಾ ಇದ್ದೀನಿ.
ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಶಿನದ ಪುಡಿ, ಒಂದು ಸ್ಪೂನ್ ಜೀರಿಗೆ, ಹಾಗೆಯೇ ಕಸೂರಿ ಮೇಥಿನೂ ಕೂಡ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ ಒಂದು ಒಳ್ಳೆ ರುಚಿ ಕೊಡುತ್ತೆ. ಮಿಸ್ ಮಾಡದೆ ಏನೆಲ್ಲ ಹೇಳಿದ್ದೀನಿ ಅಷ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಒಂದು ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಟ್ ಮಾಡ್ಕೊಂಡಿರ್ತಕ್ಕಂಥ ಕರಿಬೇವು, ನಿಂಬೆಹಣ್ಣಿನ ರಸ, ಒಂದು ಅರ್ಧ ನಿಂಬೆಹಣ್ಣಿನ ರಸ, ಉಪ್ಪು, ಖಾರ, ಹುಳಿ ಎಲ್ಲವೂ ಇದೆ ಇದರಲ್ಲಿ. ಇದಕ್ಕೆ ಬೇರೆ ಸೈಡ್ ಡಿಶ್ ಅಂತ ಏನೂ ಬೇಕಾಗಿಲ್ಲ. ಇದನ್ನು ಹಾಗೆ ಕೂಡ ತಿನ್ಬೋದು. ಈವ್ನಿಂಗ್ ಟೈಮ್ ಮಕ್ಕಳಿಗೆ ಸ್ನ್ಯಾಕ್ಸಿಗಾಗ್ಬೋದು, ಲಂಚ್ ಬಾಕ್ಸಿಗೆಲ್ಲ ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಮಿಸ್ ಮಾಡದೆ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ಇದಕ್ಕೆ ತುರಿದು ಹಾಕ್ಕೊಳ್ತಕ್ಕಂಥ ಬೇರೆ ತರಕಾರಿಗಳನ್ನೂ ಹಾಕ್ಕೋಬೋದು. ನಾವು ಸೌತೆಕಾಯಿ ಒಂದೇ ಹಾಕ್ಕೊಂಡಾಗ ಏನಾಗುತ್ತೆ, ಅದ್ರದ್ದು ಫ್ಲೇವರ್ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ತರಕಾರಿನ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಇಲ್ಲೇ ಮೊದಲಿಗೆ ಹಾಗೆ ಕಲಿಸ್ಕೊಂಡೆ ನಾನು ಹಿಟ್ಟನ್ನು, ಗೋಧಿ ಹಿಟ್ಟನ್ನು, ಅಂದರೆ ಸೌತೆಕಾಯಿ ಹಾಗೆಯೇ ಕ್ಯಾರೆಟಲ್ಲಿರ್ತಕ್ಕಂಥ ನೀರಿನಂಶದಲ್ಲಿ. ಅದಾದಮೇಲೆ ನಾನು ಒಂದು ಸ್ವಲ್ಪ ನೀರು ಎತ್ತಿಟ್ಕೊಂಡಿದ್ದೆ ನೋಡಿ, ಸೌತೆಕಾಯಿನ ಬೇಯಿಸಿದಾಗ ಆ ನೀರನ್ನು ಕೂಡ ಸೇರಿಸಿ ಕಲಿಸ್ಕೊಂಡೆ. ನೀರನ್ನ ಸ್ವಲ್ಪನೂ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲಿ ಸೌತೆಕಾಯಿಯಲ್ಲಿ ಏನು ನ್ಯೂಟ್ರಿಷನ್ ಇರುತ್ತೆ ಅದೆಲ್ಲ ನೀರಲ್ಲಿರುತ್ತೆ. ಹಾಗಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಇದನ್ನು ಕಲಸಿ ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇಡಬೇಕಾಗುತ್ತೆ ನೋಡಿ. ರವೆ ಎಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಅಳ್ಳುತ್ತೆ. ಹಾಗಾಗಿ ಒಂದು ಹತ್ತು ನಿಮಿಷ ಬಿಟ್ಟು ಆನಂತರ ನಾವು ಮಾಡಿಕೊಂಡ್ರೆ ಒಳ್ಳೆಯದು. ನೋಡ್ತಿರ್ಬೋದು ನೀವು. ಎಣ್ಣೆನೂ ಕೂಡ ಏನು ತುಂಬ ಹಾಕಿಲ್ಲ, ಒಂದು ಸ್ಪೂನ್ ಹಾಕಿ ಕಲಿಸ್ಬಿಟ್ಟು ಇದನ್ನು ಮುಚ್ಚಿ ಎತ್ತಿಡ್ತಾ ಇದ್ದೀನಿ ನಾನು. ನೋಡ್ತಿದ್ದೀರಲ್ಲ, ಒಂದು ಹತ್ತು ನಿಮಿಷ ನೆಂದಾದಮೇಲೆ ಇದನ್ನು ನಾವು ಚಪಾತಿ ಮಾಡಲಿಕ್ಕೆ ಎಷ್ಟು ತೊಗೋತೀವಿ ಹಿಟ್ಟು ಅಷ್ಟನ್ನು ತಗೊಂಡು ಲಟ್ಟಿಸ್ಕೊಳ್ಬೇಕಾಗತ್ತೆ ನೋಡಿ. ತುಂಬ ಸಾಫ್ಟಾಗಿದೆ. ಹತ್ತು ನಿಮಿಷ ಆದಮೇಲೆ ಹಿಟ್ಟು ತುಂಬಾ ಸಾಫ್ಟಾಗಿದೆ ನೋಡಿ. ಇದನ್ನು ಚೆನ್ನಾಗಿ ನಾದ್ಕೊಂಡು ಗೋಧಿ ಹಿಟ್ಟಲ್ಲೇ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಚಪಾತಿ ಪೂರಿಗೆಲ್ಲ ಚಪಾತಿಗೆ ತೊಗೋತೀವಲ್ಲ ಅಷ್ಟು ಹಿಟ್ಟಾದರೆ ಸಾಕಾಗುತ್ತೆ. ಅದನ್ನು ಮೊದಲಿಗೆ ನೀಟಾಗಿ ಲಟ್ಟಿಸ್ಕೊಳ್ಬೇಕಾಗತ್ತೆ ಗೋಧಿ ಹಿಟ್ಟನ್ನೇ ಹಾಕ್ಕೊಂಡು. ಅದಾದಮೇಲೆ ನಾವು ಹುರ್ಗಡ್ಲೆ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದು ಪೌಡ್ರು ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದೇ ಇದಕ್ಕೆ ಮೇಯ್ನ್ ಮಸಾಲ. ಅದು ಒಂದು ಒಳ್ಳೆ ರುಚಿ ಕೊಡುತ್ತೆ. ನಾವು ಅದೆಲ್ಲ ಹಾಕಿರೋದ್ರಿಂದ ಎಲ್ಲ ಮಸಾಲೆನೂ ಇದೊಂದೇ ಇದರಲ್ಲಿರೋದ್ರಿಂದ ನಾವು ಹಾಗೆ ಕೂಡ ತಿನ್ಬೋದು ಇದನ್ನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ತುಂಬ ಡಿಫ್ರೆಂಟ್ ಟೇಸ್ಟ್ ಇದು. ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ನಾನು ಇದಕ್ಕೆ ಮೇಲ್ಗಡೆ ಬೆಣ್ಣೆನ ಹಚ್ಕೊಂಡು ಅದ್ರ ಮೇಲೆ ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಹಾಕಿ ಈ ಥರ ಫೋಲ್ಡ್ ಮಾಡಿ ಮತ್ತೊಂದು ಬಾರಿ ಸ್ವಲ್ಪ ತುಪ್ಪ ಸಾರಿ ಬೆಣ್ಣೆನ ಹಾಕ್ಕೊಂಡು ಮತ್ತೆ ಕಡಲೆ ಹಿಟ್ಟಿನ ಹುಡಿನ ಹಾಕಿ ಲಟ್ಟಿಸ್ಕೊಳ್ತಿದ್ದೀನಿ. ನೀವಿಲ್ಲಿ ಎಣ್ಣೆ, ಬೆಣ್ಣೆ, ತುಪ್ಪ ಏನೊಂದು ಬೇಕಾದರೂ ಹಾಕ್ಕೋಬೋದು. ಈ ಡಯಟ್ ಎಲ್ಲ ಮಾಡ್ತೀನಿ ಅನ್ನೋರಾದರೆ ಎಣ್ಣೆ, ಬೆಣ್ಣೆ, ತುಪ್ಪ ಮೂರನ್ನೂ ಸ್ಕಿಪ್ ಮಾಡಿಬಿಟ್ಟು ಡ್ರೈಯಾಗಿ ಮಾಡಿಕೊಂಡ್ರೂ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದನ್ನ ರೌಂಡ್ ಶೇಪಲ್ಲಾದರೂ ಮಾಡ್ಕೋಬೋದು, ಟ್ರಯಾಂಗಲ್ಲಾದರೂ ಮಾಡ್ಕೋಬೋದು ನೋಡಿ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ರುಚಿ ಅಷ್ಟೇ ಚೆನ್ನಾಗಿರುತ್ತೆ.
ಇದನ್ನು ತುಂಬ ಲೋ ಫ್ಲೇಮಲ್ಲಿ ಬೇಯಿಸ್ಲಿಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ನಾನು ಬೇಯಿಸುವಾಗ್ಲೂ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡೇ ಬೇಯಿಸ್ಕೊಳ್ತಿದ್ದೀನಿ. ಇಲ್ಲಿ ನೀವು ಬೆಣ್ಣೆ, ತುಪ್ಪ, ಎಣ್ಣೆ ಏನು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲೂ ಎರಡೂ ಬದಿಲಲ್ಲೂ ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ಅಂದರೆ ಮಕ್ಕಳಿಗೆಲ್ಲ ಕೊಡೋದಾದರೆ ಬೆಣ್ಣೆ ಅಥವಾ ತುಪ್ಪ ಹಾಕಿ ಮಾಡೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎರಡು ಬದಿನಲ್ಲೂ ಬೇಯಿಸಿದ ಮೇಲೆ ಅದು ಲೇಯರ್ ಲೇಯರ್ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮೊಸರು ಜೊತೆಲಾದರೂ ತಿನ್ಬೋದು, ಹಾಗೇನೂ ತಿನ್ಬೋದು, ಉಪ್ಪಿನಕಾಯಿ ಆ ಥರ ಕಾಂಬಿನೇಷನ್ನು ನೀವು ಏನು ಬೇಕಾದರೂ ಮಾಡ್ಕೋಬೋದು. ಈ ಥರ ಎರಡೂ ಬದಿನಲ್ಲೂ ಬೇಯಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ, ನೋಡ್ತಿದ್ದೀರಲ್ಲ. ನಾನು ಇನ್ನೊಂದನ್ನು ಹಾಗೆ ಡ್ರೈಯಾಗಿ ಮಾಡ್ಕೊಳ್ತಿದ್ದೀನಿ, ನೋಡ್ತಿರ್ಬೋದು. ನಾನು ಕಡಲೆ ಹುಡಿನ ಹಾಕಿ ಫೋಲ್ಡ್ ಮಾಡಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಕೂಡ ಹಾಕಿಲ್ಲ, ಹಾಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಿದ್ದೀರಲ್ಲ. ಈಗ ಇದನ್ನು ಕೂಡ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಹಾಕದೆ ಹಾಗೆ ಬೇಯಿಸಿ ತೋರಿಸ್ತಿದ್ದೀನಿ. ಉಬ್ಬಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬರುತ್ತೆ ಅಂತ ಅಂದರೆ ರುಚಿನೂ ಚೆನ್ನಾಗಿರುತ್ತೆ, ಒಂಥರ ಪೂರಿ ಥರ ಉಬ್ಬುತ್ತೆ. ಕರೆಕ್ಟಾಗಿ ಅಳತೆ ಎಲ್ಲ ಹಾಕಿ ನೀಟಾಗಿ ಲಟ್ಟಿಸಿ ಮಾಡಿದ್ವಿ ಅಂತ ಅಂದರೆ ಪೂರಿ ಥರ ನೀಟಾಗಿ ಉಬ್ಬುತ್ತೆ. ಮಕ್ಕಳು ಸ್ಕೂಲಿಗೆಲ್ಲ ಪಲ್ಯದ ಜೊತೆ ಕೊಟ್ಟಾಗ ಪಲ್ಯ ತಿನ್ನಲ್ಲ ಅನ್ನೋ ಪ್ರಾಬ್ಲಮ್ ಇರೋರೆಲ್ಲ ಈ ಥರ ಮಾಡಿ ರೋಲ್ ಮಾಡಿ ಬಾಕ್ಸಿಗೆ ಹಾಕಿದ್ರೆ ಸ್ವಲ್ಪ ಕೂಡ ಉಳಿಸಲ್ಲ. ಮನೆಯಲ್ಲೂ ಅಷ್ಟೇ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಎರಡು ಚಪಾತಿ ತಿನ್ನೋ ಕಡೆ ಖಂಡಿತ ನಾಲ್ಕು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ನೋಡಿದ್ರಲ್ವ?
ಅದೇ ನಾನು ಒಂದು ಎಣ್ಣೆ ಹಾಕಿ ಬೇಯಿಸಿ ತೋರಿಸ್ದೆ ಬೆಣ್ಣೆನ, ಮತ್ತೊಂದನ್ನು ಹಾಗೆ ಡ್ರೈ ಬೇಯಿಸಿ ತೋರಿಸಿದ್ದೀನಿ. ನಾನಿಲ್ಲಿ ಟೊಮೆಟೊ ಕೆಚಪ್ಪು ಹಾಗೆಯೇ ಮೊಸರು ಜೊತೆ ಸರ್ವ್ ಮಾಡಿದ್ದೀನಿ. ನೋಡಿ, ಇದು ಬಂದು ವಿತೌಟ್ ಆಯಿಲು ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಇಡೀ ದಿನ ಇಟ್ಟರೂ ಕೂಡ ಹೀಗೆ ಸಾಫ್ಟಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಪದರ ಬಿಟ್ಕೊಂಡಿದೆ ಅಂತ ಹೇಳಿ. ಎಲ್ಲ ಉಪ್ಪು, ಖಾರ, ಹುಳಿ ಎಲ್ಲವೂ ಇರೋದ್ರಿಂದ ಹಾಗೆ ರೋಲ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬೆಣ್ಣೆ ಹಾಕಿ ಮಾಡಿರ್ತಕ್ಕಂಥದ್ದು ನೋಡ್ತಿರ್ಬೋದು. ಎಲ್ಲಾದರೂ ಟ್ರಿಪ್ಪೆಲ್ಲ ಹೋಗುವಾಗ ಎರಡು ಮೂರು ದಿನಕ್ಕೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಹಾಳಾಗಲ್ಲ, ಹಾಗೆ ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. Thank you for watching.